ಬಂಧುಗಳೇ, ನಿಮ್ಮ ಮನೆ ಮಗಳು ಉಮಾ ಬಂದಿದ್ದೀನಿ. ಹಾಯ್ ಫ್ರೆಂಡ್ಸ್, ಉಮಾನಂದ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ಹುಬ್ಬಳ್ಳಿಯ ಹೃದಯ ಭಾಗದಲ್ಲಿರುವಂತಹ ಒಂದು ಭವನ, ಇದು ಶ್ರೀ ಶಂಕರ ಭವನ, ಅಂದರೆ ಇದು ಹವ್ಯಕರ ಭವನ. ಇಲ್ಲಿ ಹುಬ್ಬಳ್ಳಿ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಲೂತಿ ಮಠ ಅಂತಿದೆ. ಅಲ್ಲಿಗೆ ಬಂದರೆ ನಿಮಗೊಂದು ದೊಡ್ಡ ಭವನ ಸಿಗುತ್ತೆ, ಅದೇ ಹವ್ಯಕ ಭವನ.
ಅಲ್ಲಿ ನಿನ್ನೆ
ದಿನಾಂಕ 11/8/2024ರಂದು ಹವ್ಯಕ ಹಬ್ಬದ ಸಂಭ್ರಮ ಆಗಿತ್ತು. ಸಂಭ್ರಮವೋ ಸಂಭ್ರಮ. ಏನೇನು ಸಂಭ್ರಮ ಆಯಿತು, ಹೇಗಾಯಿತು ಅಂತ ನಾನು ನಿಮಗೊಂದು 2-3 ವಿಡಿಯೋ ಮಾಡಿ ಹಾಕ್ತೀನಿ. ಇದು ಫಸ್ಟ್ ವಿಡಿಯೋ. ನನ್ನ ಎಲ್ಲ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. ಇಲ್ಲಿ ಮುಂಜಾನೆ ಸತ್ಯನಾರಾಯಣನ ಕತೆ ಇತ್ತು, ಆಮೇಲೆ ರುದ್ರ ಪಠಣ ಇತ್ತು. ಗಂಡ್ಮಕ್ಳೆಲ್ಲ ಸೇರಿ ರುದ್ರ ಪಠಣ ಮಾಡಿದರು. ಹೀಗೆ ಹಲವಾರು ಧಾರ್ಮಿಕ ಕಾರ್ಯಕ್ರಮ
ಇತ್ತು. ಇದೇ ನೋಡ್ರಿ ಹಾಲು ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಈಗ ಜ್ಯೋತಿ ಬೆಳಗಿಸುವ ಮೂಲಕ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ.
स्वाध्याय प्रतिबोधितां भगवता नारायणेन स्वयं व्यासेन ग्रथितां पुराणमुनिना मध्ये महाभारतम्। अद्वैतामृतवर्षिणीं भगवतीम् अष्टादशाध्यायिनीम् अम्ब त्वामनुसन्दधामि भगवद्गीते भवद्वेषिणि। नमोऽस्तु ते व्यासविशालबुद्धे फुल्लारविन्दायतपत्रनेत्र येन त्वया भारततैलपूर्णा प्रज्वालितो ज्ञानमयः प्रदीप। प्रपन्नपारिजाताय स्तोत्रवेत्रैकपाणये ज्ञानमुद्राय कृष्णाय गीतामृतदुहे नमः। वसुदेवसुतं देवं कंसचाणूरमर्दनं देवकी परमानन्दं कृष्णं वन्दे जगद्गुरुम्। मूकं करोति वाचालं पङ्गुं लङ्घयते गिरिं यत्कृपातमहं वन्दे परमानन्दमाधवम्।
ಪರಮಾನಂದಮಾಧವಂ ಪರಮಾನಂದಮಾಧವಂ.
ನಾನಿಲ್ಲಿ ಜಾನಪದ ಹಾಡನ್ನು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ, ಎಲ್ಲ ಪೂರ್ತಿ ಹಾಕಲಿಕ್ಕೆ ಆಗ್ತಾಯಿಲ್ಲ. ಆಮೇಲೆ ಎಲ್ಲರದ್ದು ಇಲ್ಲಿ ಕವರ್ ಆಗಿಲ್ಲ, ಯಾರೂ ಬೇಜಾರು ತಿಳ್ಕೊಬಾರ್ದು. ಚಿಕ್ಕ ಮಕ್ಳದ್ದು ಕವರ್ ಆಗಿಲ್ಲ, ಆಮೇಲೆ ಮಹಿಳೆಯರದ್ದು ಕವರ್ ಆಗಿಲ್ಲ, ಪುರುಷರದ್ದು ಕವರ್ ಆಗಿಲ್ಲ. ಹಾಗಾಗಿ ನನಗೆ ಎಷ್ಟು ವಿಡಿಯೋ ಸಿಕ್ಕಿದೆಯೋ ಅಷ್ಟನ್ನು ಮಾತ್ರ ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ.
ಈಗ ನನ್ನ ತಮ್ಮ ಒಕ್ಯಾನ ಸೂರ್ಯಾನ ಸುಂಕ ಹಾರ್ಯಾವ ಸೊಗಲಾಕ, ಸುಂಕ ಹಾರ್ಯಾವ ಸೊಗಲಾಕ ಬಾಲರದಿ ಕುಂಕುಮದ ಅಂದ ಧರಿಸ್ಯಾವ, ಕುಂಕುಮದ ಅಂದ ಧರಿಸ್ಯಾವ.
ನುಂಗಿ ಗವಿಯು ಇರುವೆಯ ನುಂಗಿ ಗೋವಿಂದ ಕುರುವಿನ ಪಾದ ನನ್ನನೆ ನುಂಗಿತ್ತ ತಂಗಿ ಕೋಡಗನ ಕೋಳಿ ನುಂಗಿತ್ತ.
ಹೇಳಿದ ಬುದ್ಧಿ ಮಾತ ಸದ್ದಿಲ್ಲದೆ ಕೇಳೋ ಮಗನೇ, ದೊಡ್ಡವು ಹೇಳಿದ ಬುದ್ಧಿ ಮಾತ, ದೊಡ್ಡವು ಹೇಳಿದ ಬುದ್ಧಿ ಮಾತ ಸದ್ದಿಲ್ಲದೆ ಕೇಳೋ ಮಗನೇ. ಸಿಟ್ಟು ಸಿಟ್ಟು ಮಾಡ್ಕೊಂಡ್ರೆ ಉದ್ಧಾರ ಮಗನೇ. ತವರಿಗೆ ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ನಿನ್ನ ತವರೂರ ನಾನೇನು ಬಲ್ಲೇನು, ನಿನ್ನ ತವರೂರ ನಾನೇನು ಬಲ್ಲೇನು, ಗೊತ್ತಿಲ್ಲ ನಿನಗೆ ಗುರಿಯಿಲ್ಲ ಎಲೆ ಬಾಲೆ, ಗೊತ್ತಿಲ್ಲ ನಿನಗೆ ಗುರಿಯಿಲ್ಲ ಎಲೆ ಬಾಲೆ, ತೋರಿಸು ಬಾರೆ ತವರೂರ ಭಾಗ್ಯದ ಬಳೆಗಾರ ಹೋಗಿ ಬಾತನಂತವರಿಗೆ.
ಈಗ ಬೆಳಗಿಂದ ಯಾವ್ಯಾವ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತಲ್ವಾ, ಅದಕ್ಕೆಲ್ಲ ಬಹುಮಾನ ವಿತರಣೆ ಕಾರ್ಯಕ್ರಮ, ಬಹುಮಾನವನ್ನು ಕೊಡ್ತಾ ಇದ್ದಾರೆ ಅದಕ್ಕೆಲ್ಲವ.
ಮಾಸ ಬಂದೀತವ್ವ ಅಣ್ಣ ಬರಲಿಲ್ಲ ಕರಿಯಾಕ, ಅಣ್ಣ ಬರಲಿಲ್ಲ ಕರಿಯಾಕ, ಸುವಲಾನಿ ಸುವಾನಿ ಹೊತ್ತು ಮುಳುಗಿ ಕತ್ತಲಾಗಿ ದೀಪ ಹಚ್ಚೋ ವೇಳೆಯಾಗಿ, ಹೊತ್ತು ಮುಳುಗಿ ಕತ್ತಲಾಗಿ ದೀಪ ಹಚ್ಚೋ.
ಆಮೇಲೆ ಸಾಧನೆಗೈದಂಥ ಸಾಧಕರಿಗೆ ಸನ್ಮಾನಿಸಲಾಯಿತು. ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹವ್ಯಕರೇ ಜಾಸ್ತಿ ಇದ್ದಾರೆ. ಹವ್ಯಕರ ನೆಚ್ಚಿನ ಬೆಳಗಿನ ತಿಂಡಿ ದೋಸೆ. ನಾನು ಎಲ್ಲೋ ಒಂದು ಕಡೆ ಓದಿದ ನೆನಪು, ಪ್ರಪಂಚದ ಬುದ್ಧಿಜೀವಿಗಳಲ್ಲಿ ಹವ್ಯಕರು 3ನೇ ಸ್ಥಾನ ಪಡೆದಿದ್ದಾರೆ. ಆಮೇಲೆ ಆದರ ಆತಿಥ್ಯದಲ್ಲಂತೂ ಯಾರಿಗೂ ಕಡಿಮೆ ಇಲ್ಲ. ಅಷ್ಟೇ ಅಲ್ಲ, ದಾನದಲ್ಲೂ ಎತ್ತಿದ ಕೈ. ಆಮೇಲೆ ಹವ್ಯಕರಂದರೆ ಶಾಂತಿ ಪ್ರಿಯರು. ಹೀಗೆ ಹೇಳುತ್ತಾ ಹೋದರೆ ಹವ್ಯಕರ ಬಗ್ಗೆ ತುಂಬಾ ಇದೆ. SSLC ಮತ್ತು PUCಯಲ್ಲಿ 98% ಮಾಡಿದವರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇತ್ತು. ನಮ್ಮ ಹವ್ಯಕರ ಭಾಷೆ ಸ್ವಲ್ಪ ಬದಲಿ ಇದೆ. ಆ ಭಾಷೆಯಲ್ಲಿ ಮಾತಾಡಿದರೆ ಕೆಲವು ಮಂದಿಗೆ ಅರ್ಥ ಆಗಲ್ಲ. ಹಾಗಾಗಿ ನಾನು ಈ ಥರ ಮಾತಾಡ್ತಾ ಇದ್ದೇನೆ. ಒಂದು ಸಲ ನಾವು ನಮ್ಮ ಇಷ್ಟ ಬಳಗದ ಅಡ್ಮಿನ್ ಸೂರಣ್ಣ ಇದ್ದಾರೆ, ಅವ್ರ ಹತ್ರ ನಾನು ಹೇಳಿದೆ, ನಾನು ಹವ್ಯಕ ಭಾಷೆಯಲ್ಲಿ ಯೂಟ್ಯೂಬ್ ಮಾಡ್ತಾ ಇಲ್ಲ, ನಾನು ಈ ರೀತಿ ಮಾಡ್ತಾ ಇದ್ದೇನೆ ಅಂತಂದೆ. ಹಾಕ್ಲೋ ಬೇಡವೋ ಅಂತಂದೆ. ಅದಕ್ಕೆ ಅವ್ರು ಹೇಳಿದರು, ಭಾಷೆ ಯಾವುದಾದ್ರೇನಂತೆ, ಕೃತಿ ಮುಖ್ಯ, ನೀನು ಮುದ್ದಾಮ್ ಹಾಕು, ನಾವೆಲ್ಲ ಸಬ್ಸ್ಕ್ರೈಬ್ ಮಾಡ್ತೇವೆ ಅಂತಂದರು. ಅದೇ ರೀತಿ ಮಾಡಿದ್ದಾರೆ. ನನಗೆ ತುಂಬಾ ಖುಷಿ ಇದೆ.
ಈಗ ನಾವು ಮಾಡಿಕೊಳ್ಳೋಣ. ಈಗಾಗಲೇ ವಿಶ್ವಕ್ಕೆ ಅವರ ಪರಿಚಯ ಆಗಿದೆ. ಆದರೂ ಅವರ ಊರು, ಅವರು ಏನು, ಎಲ್ಲಿ, ಹೇಗೆ ಓದಿ ಮುಂದೆ ಬಂದಿದ್ದಾರೆ ಅನ್ನೋದನ್ನು.
ಕೃಷ್ಣ ಹೆಗಡೆ ಇವರ ತಂದೆ. ಅವ್ರ ಬಗ್ಗೆ ಸಹ ನಮ್ಮ ಹವ್ಯಕ ಬಂಧುಗಳಿಗೆ ಎಲ್ಲರಿಗೂ ಗೊತ್ತಿದೆ. 2 ರೂಪಾಯಿ ಡಾಕ್ಟ್ರು ಅಂತ ಫೇಮಸ್ ಆದವರು ಅಂತ ಒಂದು. ಮತ್ತೆ 24/7, 24 ಗಂಟೆ ಯಾರು ಯಾವ ಹೊತ್ತಿನಲ್ಲಿ ಹೋಗಿ ಕೇಳಿದ್ರು ಹೋಗಿ ಚಿಕಿತ್ಸೆ ಕೊಡುವಂತ ಒಂದು ಮಹಾನ್ ಜೀವ ಅಂತ ಹೇಳ್ಬೋದು. ಅವರ ಮಗಳಾಗಿ ಡಾಕ್ಟರ್ ಶ್ರುತಿ ಅವರನ್ನ ನಾನು ತುಂಬ ಅಪ್ರಿಷಿಯೇಟ್ ಮಾಡ್ತಾ ಇದ್ದೇನೆ. ಡಾಕ್ಟರ್ ಶ್ರುತಿ ಅವರು ಡಾಕ್ಟರ್ ಕೃಷ್ಣ ಹೆಗಡೆ ಮತ್ತು ಕಮಲಾ ಹೆಗಡೆ ಅವರ ಪುತ್ರಿ. ಇವರ ಒಬ್ಬ ಅಣ್ಣ ಡಾಕ್ಟರ್ ಸತೀಶ್ ರೇಡಿಯಾಲಜಿಸ್ಟ್ ಆಗಿದ್ದಾರೆ. MR. Sakre Chetan public ಸ್ಕೂಲ್ನಲ್ಲಿ ಪ್ರಾಥಮಿಕ ಪ್ರೌಢ ಶಿಕ್ಷಣವನ್ನು ಮುಗಿಸಿ ಧಾರವಾಡದ SDMನಲ್ಲಿ MBBS ಪದವಿಯನ್ನು ಪಡೆದು ಸದ್ಯ ತುಮಕೂರಿನಲ್ಲಿ ಚರ್ಮರೋಗ ವಿಭಾಗದಲ್ಲಿ MDಯನ್ನು ಮಾಡ್ತಾ ಇದ್ದಾರೆ. ಇವರಿಗೆ ಭರತನಾಟ್ಯದಲ್ಲಿ 24 ವರ್ಷಗಳ ಅನುಭವ ಇದೆ. 2018ರಲ್ಲಿ ರಂಗ ಪ್ರವೇಶವನ್ನು ಮುಗಿಸಿ ಭಾರತದ ಅನೇಕ ಕಡೆ ಹಾಗೂ ವಿದೇಶಗಳಲ್ಲಿ ನೃತ್ಯ ಪ್ರದರ್ಶನವನ್ನು ನೀಡಿದ್ದಾರೆ. ಡಾಕ್ಟರ್ ಶ್ರುತಿ ಶ್ರಮ ಅನ್ನುವಂಥ NGOವನ್ನು ನಡೆಸ್ತಾ ಇದ್ದು, ಉಚಿತ ಆರೋಗ್ಯ ತಪಾಸಣೆ ಶಿಬಿರ, ಉಚಿತ ಚಿಕಿತ್ಸೆ, ಆರೋಗ್ಯದ ಬಗ್ಗೆ ತಿಳುವಳಿಕೆ ನೀಡೋದು, ದೈಹಿಕವಾಗಿ ಅಂಗವಿಕಲರಾದವರಿಗೆ ಸಹಾಯ ಮಾಡೋದು, ಹಸಿದವರಿಗೆ ಆಹಾರದ ವ್ಯವಸ್ಥೆ ಮಾಡೋದು, ಹೀಗೆ ಅನೇಕ ಜನಪರ ಕಾರ್ಯಗಳಲ್ಲಿ ತೊಡಗಿಕೊಂಡಿದ್ದಾರೆ.
ಹಾಗೆ HPV ವ್ಯಾಕ್ಸಿನೇಷನ್ಗಳಲ್ಲಿ ಹಣ ಸಹಾಯವನ್ನು ಮಾಡೋದು, ಬೇರೆ NGOಗಳ ಜೊತೆ ಸೇರಿ ಆರೋಗ್ಯದ ಬಗ್ಗೆ ಜನರಲ್ಲಿ ಎಚ್ಚರಿಕೆಯನ್ನು ಮೂಡಿಸಲಿಕ್ಕೆ ನಡಿಗೆಯಲ್ಲಿ ಪಾಲ್ಗೊಂಡಿದ್ದಾರೆ, ವಾಕ್ಯಥಾನ್ದಲ್ಲಿ ಪಾಲ್ಗೊಂಡಿದ್ದಾರೆ. ಇವರು ಅಭಿನಯದಲ್ಲೂ ಅತ್ಯಾಸಕ್ತಿ ಉಳ್ಳವರಾಗಿದ್ದು, ಶರಣರ ಶಕ್ತಿ, ಜನುಮದಾತ ಹಾಗೆ TS Nagabharana ಅವರ ಜೀನಿಯಸ್ ಮುತ್ತ ಮುಂತಾದ ಚಲನಚಿತ್ರಗಳಲ್ಲದೆ ಕನ್ನಡ ಧಾರಾವಾಹಿಗಳಾದ ಹಿಟ್ಲರ್ ಕಲ್ಯಾಣ ಮತ್ತೆ ಮಾಯಾಮೃಗಗಳಲ್ಲಿ ನಟಿಸಿದ್ದಲ್ಲದೆ ಇನ್ನೂ ಕೆಲವು ವೆಬ್ ಸೀರೀಸ್ಗಳಲ್ಲಿ ಈಗ ಅಭಿನಯಿಸ್ತಾ ಇದ್ದಾರೆ. ಇವರು ಪೇಂಟಿಂಗ್ನಲ್ಲೂ ಎಲ್ಲ ರೀತಿಯ ಪ್ರಕಾರಗಳಲ್ಲಿ ತಮ್ಮ ಕಲೆಯನ್ನು ಮೆರೆದಿದ್ದಾರೆ. ಇವರ ಕಲಾ ಪ್ರಕಾರಗಳನ್ನು ನೋಡೋದಾದರೆ ಯೂಟ್ಯೂಬ್ನಲ್ಲಿ ಟ್ಯೂನ್ ಟು ಶ್ರುತಿ ಅಂತ ಆ ಒಂದು ವೆಬ್ಸೈಟಲ್ಲಿ ನೀವು ನೋಡಬಹುದು. ಹಾಗೆ ಡಾಕ್ಟರ್ ಶ್ರುತಿ ಕರ್ನಾಟಕ ಹಾಗೂ ಹಿಂದೂಸ್ತಾನಿ ಸಂಗೀತದಲ್ಲೂ ಸಹ ಎತ್ತಿದ ಕೈ. ಎರಡೂ ಪ್ರಕಾರಗಳಲ್ಲಿ ತರಬೇತಿಯನ್ನು ಪಡೆದವರು. ವಯೋಲಿನ್ ವಾದಕಿ ಕೂಡ. ಮೊದಲು ಕರ್ನಾಟಕದಲ್ಲಿ ವಯೋಲಿನ್ ಅನ್ನ ಕಲ್ತಿದ್ರೆ ಈಗ ಪಾಶ್ಚಿಮಾತ್ಯ ರೀತಿಯಲ್ಲೂ ಸಹ ಕಲಿತಾ ಇದ್ದಾರೆ. ಇಷ್ಟೇ ಅಲ್ಲದೆ ಕ್ಯಾಲಿಗ್ರಫಿ ಬರವಣಿಗೆ, ಪುಸ್ತಕ ಓದುವುದು, ಸ್ಕೇಟಿಂಗ್, ಕಥಕ್ ಮತ್ತು ಕೂಚಿಪುಡಿ ನೃತ್ಯಗಳಲ್ಲಿಯೂ ಆಸಕ್ತಿ ಇರುವವರಾಗಿದ್ದಾರೆ. ಇವರ ಸಾಧನೆಯ ಮೇಲೆ ಒಂದು ನೋಟವನ್ನು ಹರಿಸೋದಾದ್ರೆ, ಭೂತಾನ್ ಮತ್ತು ಮಾಲ್ಡೀವ್ಸ್ನಲ್ಲಿ 2019 ಮತ್ತು 2021ರಲ್ಲಿ ನಡೆದ ಸಾಂಸ್ಕೃತಿಕ ಉತ್ಸವದಲ್ಲಿ ಭಾರತವನ್ನ ಪ್ರತಿನಿಧಿಸಿದ್ದಾರೆ. ದುಬೈನಲ್ಲಿ ನಡೆದ 36ನೇ ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಉತ್ಸವದಲ್ಲಿ ಭಾರತವನ್ನ ಪ್ರತಿನಿಧಿಸಿದ್ದಾರೆ. ಅನೇಕ ಕಡೆ ನಡೆದಂಥ ಡಾನ್ಸ್, ಚೆಸ್, ಹಾಡು ಮತ್ತು ವಯಲಿನ್ ವಾದನದ ಸ್ಪರ್ಧೆಗಳಲ್ಲಿ ಬಹುಮಾನವನ್ನು ಪಡೆದಿದ್ದಾರೆ. ರಾಷ್ಟ್ರೀಯ ಮಟ್ಟದ power of woman art competition ಅಲ್ಲಿ ಬೆಳ್ಳಿ ಪದಕವನ್ನು ಗಳಿಸಿದ್ದಾರೆ. ಲೈಫ್ ಸ್ಟೈಲ್ ಮ್ಯಾಗಝಿನ್ ಅಲ್ಲಿ ಕವರಿಂಗ್ ಗರ್ಲ್ ಆಗಿದ್ದಾರೆ. 2018ರಲ್ಲಿ Miss Fitness Karnataka, Miss Karnataka runner up ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಹಾಗೆ Miss Ideal Woman of the Year ಬೆಳ್ಳಿ ಪದಕವನ್ನ ಗೆದ್ದಿದ್ದಾರೆ. 2018ರಲ್ಲಿ ಮಿಸ್ ಸೌತ್ ಇಂಡಿಯಾ ಟ್ಯಾಲೆಂಟೆಡ್ ಪ್ರಶಸ್ತಿಯನ್ನ ಗೆದ್ದಿದ್ದಾರೆ. Miss South India 2018 ಸಹ ಇದೇ ಹೊತ್ತಿನಲ್ಲಿ ಆದವರು. 2023ರಲ್ಲಿ Miss Asia International India runner up ಆಗಿ ನಮ್ಮೆಲ್ಲರ ದೃಷ್ಟಿಯಲ್ಲಿ ಕಣ್ಣಿಗೆ ಬಿದ್ದರು. ಅಲ್ಲಿವರೆಗೆ ನಮ್ಗೆ ಯಾರಿಗೂ ಅಷ್ಟು ಗೊತ್ತಿರಲಿಲ್ಲ. ಆಗ ನಾವು ಸ್ವಲ್ಪ ಕಣ್ಣಾಡಿಸಿದ್ವಿ, ಯಾರಪ್ಪ ಇವಳು ಶ್ರುತಿ ಹೆಗಡೆ ಅಂತೇಳಿ. ಹಾಗೆ ಈ ವರ್ಷ 2024ರಲ್ಲಿ ಮಿಸ್ ಯೂನಿವರ್ಸಲ್ ಪಿಟೈಟ್ ಆಗಿ ಹೆಮ್ಮೆಯಿಂದ ಇಂದು ನಮ್ಮೆಲ್ಲರ ಎದುರಿಗಿದ್ದಾರೆ ನಮ್ಮ ಪ್ರೀತಿಯ ಹವ್ಯಕ ಮಗಳು ಡಾಕ್ಟರ್ ಶ್ರುತಿ. ಹುಬ್ಬಳ್ಳಿಯ ಹವ್ಯಕ ಮಗಳು ವಿಶ್ವಸುಂದರಿಯಾಗಿ ಬಂದಿರೋದು ಸಾಮಾನ್ಯ ವಿಷಯ ಅಲ್ಲವೇ ಅಲ್ಲ. 13 ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ ವಿಶ್ವಸುಂದರಿ ಪಟ್ಟವನ್ನ ಭಾರತ ದೇಶಕ್ಕೆ ತಂದಂತ ಹೆಮ್ಮೆ ನಮ್ಮ ಈ ಮಗಳದ್ದು.
ವಿಶ್ವಸುಂದರಿ ಸ್ಪರ್ಧೆ ಅಂದರೆ ಬುದ್ಧಿವಂತಿಕೆ, ಬದುಕಿನ ಸಾಧನೆ, ಪ್ರತಿ ನಿಮಿಷದ ಹಾವಭಾವ, ಸಾಮಾನ್ಯ ಜ್ಞಾನ, ವಿದ್ಯಾರ್ಹತೆ, ಸಂದರ್ಶನ ಎದುರಿಸುವ ಮಾತನಾಡುವ ಕಲೆ, ಇಂಗ್ಲಿಷ್ ಭಾಷೆಯ ಮೇಲಿನ ಹಿಡಿತ, ದೈಹಿಕ ವ್ಯಾಯಾಮ, ಇವೆಲ್ಲ ಚಾಕಚಕ್ಯತೆಗಳ ಅಭಿವ್ಯಕ್ತಿ ಸಾಮರ್ಥ್ಯದ ಮೇಲೆ ಈ ಪಟ್ಟ ದೊರೆಯುತ್ತದೆ. ನಿರಂತರ ಕಲಿಕೆ, ಸತತ ಅಭ್ಯಾಸ, ಗುರಿ ಸಾಧಿಸುವ ಛಲ, ಸರಿಯಾದ ತರಬೇತಿ ಇವೆಲ್ಲವುಗಳಿಂದ ಇಂದು ಡಾಕ್ಟರ್ ಶ್ರುತಿ ವಿಶ್ವಸುಂದರಿ ಕಿರೀಟವನ್ನು ಧರಿಸುವಂತಾಗಿದೆ. ಪ್ರೀತಿಯ ಮಗು ಶ್ರುತಿ, ಹೀಗೆಯೇ ನಿನ್ನ ಬದುಕಿನಲ್ಲಿ ಸಾಧಿಸುತ್ತಾ, ಸಾಧನೆಗೆ ಪೂರಕವಾಗಿ ಸಮಾಜಮುಖಿಯಾಗಿ ಕರ್ತವ್ಯಗಳನ್ನು ನಿಭಾಯಿಸುತ್ತಾ ಹೋಗುತ್ತಾ ಇರು. ನಮ್ಮೆಲ್ಲ ಹವ್ಯಕ ಬಂಧುಗಳಿಂದ ನಿಮಗೆ ನಿನಗೆ ಶುಭಾಶಯಗಳು, ಅಭಿನಂದನೆಗಳು ಹಾಗೂ ಹಾರ್ದಿಕ ಹಾರ್ದಿಕ ಪೂರ್ವಕ ಶುಭಾಶಯಗಳು.
ನಮ್ಮ ಸಂಘದ ವಿಶ್ವಖ್ಯಾತಿಯನ್ನ ಪಡೆದವರು, ಅವರನ್ನ ಸತ್ಕರಿಸುವ ಭಾಗ್ಯ ನಮ್ಮದು ಅಂತ ಅಂದ್ಕೊಂಡಿದ್ದೇವೆ. ನಾವು ಕೊಡುವ ಕಾಣಿಕೆ, ನಾವು ಕೊಡುವ ಉಡುಗೊರೆ ಅದು ಯಾವುದೂ ಅವರಿಗೆ ಲೆಕ್ಕಕ್ಕಲ್ಲ. ಆದರೆ ನಮ್ಮ ಎಲ್ಲ ಕಾರ್ಯಗಳನ್ನ ಬದಿಗೊತ್ತು ಇಂದು ನಮ್ಮ ಈ ಒಂದು ಹವ್ಯಕ ಭವನಕ್ಕೆ, ಹವ್ಯಕ ಹಬ್ಬಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಡಾಕ್ಟರ್ ಶ್ರುತಿ ಹೆಗಡೆ ಅವರಿಗೆ ಎಲ್ಲರ ಪರವಾಗಿ ಇನ್ನೊಮ್ಮೆ ವಂದನೆಯನ್ನ, ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಸಾಧನೆಯ ವಂದನೆಯನ್ನ, ಅಭಿನಂದನೆಯನ್ನ ಸಲ್ಲಿಸ್ತೇನೆ.
ವೀಕ್ಷಕರೇ, ನೆಕ್ಸ್ಟ್ ಎರಡನೇ ವಿಡಿಯೋದಲ್ಲಿ ಅದ್ಭುತವಾದ ವಿಡಿಯೋವನ್ನು ಹಾಕ್ತೀನಿ. ಇನ್ನೂ ಒಂದು ಇದೇ ರೀತಿಯ ಒಂದು ಅದ್ಭುತ ವಿಡಿಯೋವನ್ನು ತೋರಿಸ್ತೀನಿ. ನಾವೆಲ್ಲ ಸೇರಿ ಅವ್ರ ಜೋಡಿ ಫೋಟೋ ತೆಕ್ಕೊಂಡ್ವಿ, ಭಾಳ ಎಲ್ಲರೂ ತೆಕ್ಕೊಂಡ್ವಿ. ಆದರೆ ನನ್ನ ಫೋಟೋ ಅಷ್ಟೇ ಇಲ್ಲಿ ಹಾಕಿದ್ದೀನಿ.